ಶ್ರೀ ಗುರುಭ್ಯೋ ನಮಃ. ಸರ್ವದೇವತಾ ಸ್ವರೂಪಗಳೇ ಆಗಿರುವ ನಂದಿ ನಂದಿನಿಯರ ವೃಂದಕ್ಕೆ ಪ್ರಣಾಮಗಳನ್ನು ಸಮರ್ಪಿಸಿಕೊಳ್ತಾ, ಗೋಸೇವೆಯ ಮೂಲಕವಾಗಿ ತನ್ನನ್ನೇ ಕೊಡತಕ್ಕಂತಹ ಕರುಣಾಮಯಿ ಪರಮಾತ್ಮ ಗೋಪಾಲಕೃಷ್ಣ ಅವನ ಆ ದಿವ್ಯ ಪಾದಾರವಿಂದಗಳನ್ನು ಧ್ಯಾನಿಸಿಕೊಳ್ತಾ, ಆತ್ಮೀಯ ಬಂಧುಗಳೇ, ಮಹತ್ತರವಾದಂತಹ ಗೋಸೇವೆಯ ಮೂಲಕವಾಗಿ ಇನ್ನಿಲ್ಲದ ಅದ್ಭುತವಾದಂತಹ ಜೀವನಾನಂದವನ್ನು ಅನುಭವಿಸುವುದಕ್ಕೆ ಅನುಗ್ರಹಿಸಿದ ಪೂಜ್ಯ ಗುರುಗಳ ಕೃಪೆಯಿಂದ, ಪರಮಾತ್ಮನ ಅನುಗ್ರಹದಿಂದ, ತಮ್ಮೆಲ್ಲರ ಶ್ರದ್ಧೆಯ ಸಹಕಾರದಿಂದ ಗೋವರ್ಧನ ಗೋಶಾಲೆಯ 96 ಗೋವುಗಳು ಕ್ಷೇಮವಾಗಿ ಇವೆ. ಈ ಕ್ಷೇಮ ಸಂಕಲ್ಪವನ್ನು ತಮಗೆ ತಿಳಿಸುವುದರ ಜೊತೆಗೆ ಈ ಗೋಸೇವೆಯ ಮೂಲಕವಾಗಿ ಪರಮಾತ್ಮನನ್ನು ಹೊಂದುವುದಕ್ಕೆ ಸತ್ಸಂಗದ ಒಂದು ನಿರಂತರತೆ ಅದು ಬದುಕಿಗಾಗಲಿ ಎಂಬ ಧ್ಯೇಯ ಮತ್ತು ಉದ್ದೇಶದಿಂದ ಶ್ರೀಮದ್ ಭಾಗವತ ಜ್ಞಾನಯಜ್ಞ ಸಪ್ತಾಹ ಪ್ರವಚನ ಸರಣಿಯನ್ನು ಆರಂಭಿಸಲಾಯಿತು. ಯಲ್ಲಾಪುರದ ಇಡಗುಂದಿಯ ಆರ್ತಿಬೈಲ್ ಕುಟುಂಬ, ಹಾಗೆ ಬೆಳಖಂಡ ಹೊಸತೋಟ ಕುಟುಂಬದವರು, ಹಾಗೆ ಜಡ್ಡಿಪಾಲ್ ಕುಟುಂಬ, ಗುಮಾನಿ ಮನೆ ಕುಟುಂಬದವರು, ಹಾಗೆ ಹಂಗಾರಿ ಮನೆ ಕುಟುಂಬದವರು, ಕರುಮನೆ ಕುಟುಂಬದವರು, ಮತ್ತು ಜಡ್ಡಿಗದ್ದೆ, ಶೀಗೆಪಾಲ್, ಕಲ್ಪಾಲ್, ಹೀಗೆ ಹಿಂದಿನ 9 ಕುಟುಂಬದವರ ನಿರಂತರವಾದಂತಹ ಒಂದು ಪ್ರೀತಿ, ಸಹಕಾರ, ಶ್ರದ್ಧೆ ಇವುಗಳು ಗೋವರ್ಧನ ಗೋಶಾಲೆಯನ್ನು ಕೂಡ ಬೇರೆ ಬೇರೆ ಸೀಮಾಂತರ ಪ್ರದೇಶಗಳಿಗೆ ತಲುಪಿಸುವಲ್ಲಿ ಹಾಗೂ ಆ ಪರಮಾತ್ಮನ ದಿವ್ಯ ಸಂಗತಿಯನ್ನು ಸತ್ಸಂಗದ ಮೂಲಕವಾಗಿ, ಪ್ರವಚನ ಸರಣಿಯ ಮೂಲಕವಾಗಿ ಪ್ರತಿ ಮನೆ ಮನಗಳಿಗೆ ತಲುಪಿಸುವಲ್ಲಿ ಸಹಕರಿಸಿ ಅತ್ಯಂತ ಈ ಒಂದು ಶ್ರೇಷ್ಠ ಕಾರ್ಯದ ಮೂಲಕವಾಗಿ ಜನ್ಯವಾದಂತಹ ಪುಣ್ಯಭಾಜನರಾಗಿದ್ದಾರೆ. ವಿಶೇಷವಾಗಿ ಆತ್ಮೀಯರೇ, ನಾಳಿನಿಂದ ದಿನಾಂಕ 24/10/2025ರಿಂದ ದಿನಾಂಕ 31/10/2025 ಶುಕ್ರವಾರದವರೆಗೆ ಈ ಸಪ್ತಾಹ ಸರಣಿಯ 10ನೇ ಸಪ್ತಾಹ ಜ್ಞಾನಯಜ್ಞ ಯಲ್ಲಾಪುರದ ಅತ್ಯಂತ ಪುರಾಣ ಪ್ರಸಿದ್ಧವಾದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಅಣಲ್ಗಾರ್ ಇಲ್ಲಿ ಪ್ರಾರಂಭವಾಗುತ್ತಾ ಇದೆ ನಾಳೆ ದಿವಸದಿಂದ. ಎಂದಿನಂತೆ ವಿದ್ವಾಂಸರು, ಅತ್ಯಂತ ಸಾತ್ವಿಕರು, ಪ್ರತಿಫಲಾಪೇಕ್ಷೆ ಇಲ್ಲದ ಈ ಸತ್ಸಂಗ ಕಾರ್ಯಕ್ರಮದ ಮೂಲಕವಾಗಿ ನಮಗೆಲ್ಲರಿಗೂ ಮಹದುಪಕರಿಸ್ತಾ ಇರತಕ್ಕಂತಹ ವಿದ್ವಾನ್ ಡಾಕ್ಟರ್ ವಾಸುದೇವ್ ಭಟ್ ಹಂದಲಸು ಇವರು ಈ ಪ್ರವಚನ ಸರಣಿಯನ್ನು ಮುನ್ನಡೆಸಿಕೊಳ್ಳಲಿಕ್ಕಿದ್ದಾರೆ. ಆತ್ಮೀಯರೇ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದ ಸಂಪೂರ್ಣವಾದಂತಹ ಅಧ್ಯಾತ್ಮಾನಂದದ ಅನುಭೂತಿಯನ್ನು ಕೂಡ ಪಡೆದು ಆ ಮಹೋನ್ನತ ಲಾಭಕ್ಕೆ ಭಾಜನರಾಗಬೇಕು ಎಂಬಂತೆ ತಮ್ಮೆಲ್ಲರಲ್ಲಿ ಕೂಡ ನಿವೇದಿಸಿಕೊಳ್ಳುತ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಮಾತೆಯರು ನಿತ್ಯವೂ ಕೂಡ ವಿಷ್ಣು ಸಹಸ್ರನಾಮ, ಶ್ರೀಮದ್ ಭಗವದ್ಗೀತೆ ಪಾರಾಯಣಾದಿಗಳನ್ನು ನಡೆಸುವುದಕ್ಕೆ ಅವಕಾಶ ಇದೆ. ಹಾಗೆಯೇ ಸದ್ಗೃಹಸ್ಥರು ನಿತ್ಯವೂ ಕೂಡ ಅಷ್ಟಾಕ್ಷರ, ದ್ವಾದಶಾಕ್ಷರ ಪುರುಷಸೂಕ್ತ ಪಾರಾಯಣ ಮೂಲಕವಾಗಿ ಈ ಅನುಷ್ಠಾನದ ಬೆಳಗ್ಗಿನ ಹೊತ್ತು ಪೂರ್ವಾಹ್ನದ ಸಮಯದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಮಧ್ಯಾಹ್ನ 12:30ಕ್ಕೆ ಸರಿಯಾಗಿ ತೀರ್ಥಪ್ರಸಾದ ವಿತರಣೆ, ಮಹಾಮಂಗಳಾರತಿ ಇತ್ಯಾದಿ ಕಾರ್ಯಕ್ರಮಗಳು. ತದನಂತರದಲ್ಲಿ ಸರಿಯಾಗಿ 3 ಗಂಟೆಯಿಂದ ಮಧ್ಯಾಹ್ನೋತ್ತರವಾಗಿ ಈ ಪ್ರವಚನ ಮಾಲಿಕೆ ಕಾರ್ಯಕ್ರಮ ನೆರವೇರುತ್ತದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಉಪಸ್ಥಿತಿ ಇರಲಿ. ವಿಶೇಷವಾಗಿ ದಿನಾಂಕ 31 ಆ ದಿವಸ ಕಾರ್ಯಕ್ರಮದ ಮಂಗಲ. ಅವತ್ತು ಪರಮ ಪೂಜ್ಯ ಸ್ವರ್ಣವಲ್ಲಿಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ದಿವ್ಯ ಉಪಸ್ಥಿತಿ, ಅವರ ಆಶೀರ್ವಚನ, ಅವರ ಪಾದಪೂಜೆ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳ ಮೂಲಕವಾಗಿ ಈ ಕಾರ್ಯಕ್ರಮ ಮಂಗಲವಾಗ್ತದೆ.
ಸುಯೋಗ ಸಂಯೋಗ ಹೇಗಾಗಿದೆ ಅಂತ ಹೇಳಿದರೆ, ಲೀಲಾಮಾನುಷ ವಿಗ್ರಹ ಶ್ರೀಕೃಷ್ಣ ಪರಮಾತ್ಮನ ದಿವ್ಯ ಕಥಾಮೃತವನ್ನೇ ಒಳಗೊಂಡಿರುವ ಶ್ರೀಮದ್ ಭಾಗವತ ಮಹಾಪುರಾಣ ಅಂತರ್ಗತ ದಶಮಸ್ಕಂಧವೇ ಈ 10ನೆಯ ಪ್ರವಚನ ಮಾಲಿಕೆಯಲ್ಲಿ ವಸ್ತುವಾಗಿದೆ. ಆ ಹಿನ್ನೆಲೆಯಲ್ಲಿ ಪರಮಾತ್ಮನ ಸಾನ್ನಿಧ್ಯ ಹಾಗೂ ಅವನ ದಿವ್ಯ ಕಥಾಮೃತವನ್ನು ಶ್ರವಣ ಮಾಡತಕ್ಕಂತಹ ಸದವಕಾಶ ನಮ್ಮೆಲ್ಲರಿಗೂ ಕೂಡ ಪ್ರಾಪ್ತವಾಗಿದೆ. ಆತ್ಮೀಯರೇ, ಇದೇ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಆಮಂತ್ರಣ. ಈ ಜ್ಞಾನಯಜ್ಞ, ಈ ಸತ್ಸಂಗ ಸಾರ್ಥಕವಾಗುವಲ್ಲಿ ತಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ಅದೇ ರೀತಿ ಗೋವರ್ಧನದ ನೂತನ ಸಂಕಲ್ಪ ಸ್ವರ್ಣನಂದಿನಿ ಗೋಸಂಸ್ಥಾನ ಕಟ್ಟಡ ಮುಂದಿನ ಅನೇಕ ದಶಕಗಳ ಕಾಲ ಈ ಒಂದು ಗುರು ಸಂಕಲ್ಪ ನಿರಂತರವಾಗಿ ನಡೀಬೇಕು. ಅದಕ್ಕೋಸ್ಕರವಾಗಿ ಕನಿಷ್ಠ 500 ಗೋವುಗಳು ಒಂದಾಗಲು ಅವುಗಳಿಗೆ ಸ್ಥಳಾಭಾವ ಅಂತ ಆಗಬಾರದು. ಕನಿಷ್ಠ ಅಂತ ಹೇಳಿದೆ, ಗರಿಷ್ಠ 500 ಬಂದರೂ ಕೂಡ ಸ್ಥಳಾಭಾವ ಆಗಬಾರದು. ಆ ಹಿನ್ನೆಲೆಯಲ್ಲಿ ಈ 96 ಇದು 100 ಆಗುವುದಕ್ಕೇನು ಹೆಚ್ಚು ದಿವಸ ಬೇಡ. ಇಲ್ಲಿರತಕ್ಕಂತಹ ಎಲ್ಲ ಗೋವುಗಳು ಕೂಡ ನೆಮ್ಮದಿಯಾಗಿ ಈಗಿರುವಂತೆಯೇ ಇನ್ನೂ ಸಮೃದ್ಧ ನೆಮ್ಮದಿಯೊಂದಿಗೆ ಈ ಗೋ ಸೇವಾ ಸಂಸ್ಥಾನ ಮುನ್ನಡೆಯುವಲ್ಲಿ ತಮ್ಮೆಲ್ಲರ ಆಪ್ತ ಸಹಕಾರವನ್ನು ಪ್ರೀತಿಪೂರ್ವಕವಾಗಿ ಕೋರ್ತಾ ಈ ನಾಳಿನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಉಪಸ್ಥಿತಿಯನ್ನು ಅಪೇಕ್ಷಿಸ್ತೇವೆ. ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಮೊಕ್ತೇಸರರು, ಆಡಳಿತ ಸಮಿತಿಯ ಎಲ್ಲ ಸದಸ್ಯರು ಕೂಡ ತಮ್ಮನ್ನು ಆಮಂತ್ರಿಸ್ತಾರೆ. ಜೊತೆಯಲ್ಲಿ ಎಂದಿನಂತೆ ಗೋವರ್ಧನ ಗೋಶಾಲೆ ತಮಗೆಲ್ಲರಿಗೂ ಕೂಡ ಈ ಸತ್ಸಂಗ ಜ್ಞಾನಯಜ್ಞಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತದೆ. ನಮಸ್ಕಾರ.